ಸರಸ ಜನನ, ವಿರಸ ಮರಣ, ಸಮರಸವೇ ಜೀವನ. ಅದಕ್ಕೆ ಹೇಳಿ ಮಾಡಿಸಿದಂಥ ಕಪಲ್ ಇದ್ರೆ.
ಅಲ್ಲ, ಆ ಹೊಂದಾಣಿಕೆ ಪರಸ್ಪರ ಇಲ್ಲದೆ ಹೋದರೆ ಯಾವ ಕುಟುಂಬನೂ ನಿಲ್ಲಲ್ಲ.
ನಿಮ್ಮ ಮನೆಯಲ್ಲಿ ಗಂಡ ಅಡಿಗೆ ಮಾಡೋದಾ?
ಅವತ್ತೇ ಮನಸ್ಸಿನಲ್ಲಿ ಡಿಸೈಡ್ ಮಾಡ್ಕೊಂಡ್ರಂತೆ, ಇಲ್ಲ ಇಲ್ಲ ಬೆಳಗ್ಗಿನ ಅಡುಗೆ ಮನೆ ಇವಳಿಗೆ ಬಿಡಬಾರ್ದು.
ನಿಮ್ ಕಮೆಂಟ್ ಏನು? 40 years of marriage life.
ಬದುಕನ್ನು ಬಂದ ಹಾಗೆ ಒಪ್ಪಿಕೊಳ್ಳೋದನ್ನು ಕಲ್ತ್ಕೋಬೇಕು.
ನಿಮ್ಮಿಬ್ಬರದು ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ?
ರುಕ್ಮಿಣಿ ಕೃಷ್ಣನಿಗೆ ಪತ್ರ ಬರೆದ ಹಾಗೆ ನಾನು ಮೊದಲು ಕಾಗದ ಬರೆದು,
ನನ್ನನ್ನು ಇಷ್ಟಪಡುವವರು ಹೆಚ್ಚು ಅಗತ್ಯ ಅಂತ ಆ ಕಾಲಕ್ಕೆ ನನಗೆ ಅನ್ನಿಸಿತ್ತು. ಒಬ್ಬರ ಜೊತೆ ಬದುಕೋದಕ್ಕೆ ಶುರು ಮಾಡಿದಾಗ ನಮ್ಮ ಮಿತಿಗಳು ನಮಗೆ ಅರ್ಥ ಆಗ್ತಾ ಹೋಗುತ್ತೆ.
ಸೈಲೆಂಟ್ ಜನರೇಷನ್ ಇಂದ ಹಿಡಿದು ಜೆನ್ ಝಿ ತನಕ, ಜೆನ್ ಆಲ್ಫಾ ತನಕ ಮಾತಾಡ್ತೀವಿ ನಾವು.
ಎರಡು ಎಕ್ಸ್ಟ್ರೀಮ್ಸನ್ನ, ಈ ಅತಿರೇಕಗಳನ್ನು ನೋಡೋ ಅಂಥ ಅವಕಾಶ ನಮಗೆ ಸಿಕ್ಕಿದೆ.
ಎಲ್ಲಾನು ಸಮೃದ್ಧಿ ಆದಾಗ ಕೂಡ ಮನುಷ್ಯ ಆ ಸುಖವನ್ನು ಸಂತೋಷವನ್ನು ಕಳ್ಕೊಳ್ತಾನೆ ಅಂತ ನಂಗೆ ಅನ್ಸುತ್ತೆ.
ನಾನು ಇವತ್ತಿನ ಕಾಲಘಟ್ಟಕ್ಕೆ ಬರ್ತೀನಿ, ಬಟ್ ಅವಾಗ ಈ ಥರದ್ದೆಲ್ಲ ವಾತಾವರಣ ಹೇಗಿತ್ತು?
ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ
ನಮ್ಮ ಹಮ್ಮಿನ ಕೋಟೆಯಲ್ಲಿ
ಕೋಟೆ ಸಿನಿಮಾ ಲೋಕದಲ್ಲಿ ಯಾರು ನಿಮ್ ತುಂಬಾ ಇನ್ಫ್ಲುಯೆನ್ಸ್ ಮಾಡಿದ್ರು?
ಕೋಟೆಯಲ್ಲಿ. ಶಂಕರ್ನಾಗಷ್ಟೇ ಮಹಾ ಚಟುವಟಿಕೆಯ ಸದಾ ತುಡಿತಾ ಇದ್ದ ವ್ಯಕ್ತಿ.
World record,
103 ನಿಮಿಷದ ಒಂದು ಸಿಂಗಲ್ ಶಾಟ್.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ನೀವ್ ಏನ್ ಮಾಡಿದ್ರು ನೆಕ್ಸ್ಟ್ ಲೆವೆಲಲ್ಲಿ ಕೊಡುತ್ತದು.
ತಾಯಿ ಮಗುವಿಗೆ ಹಾಡೋ ಜೋಗುಳಕ್ಕೂ ಯಾವುದೋ ಒಂದು ರೆಕಾರ್ಡ್ ಹಾಕಿಸಿ ಮಗುನ ಮಲಗಿಸೋದಕ್ಕೂ ಇರೋ ವ್ಯತ್ಯಾಸ ಅಂತ ನಾನು ಅಂದ್ಕೋತೀನಿ.
ಅಷ್ಟು
ಇವತ್ತಿನ ಜನ ಏನ್ ಹೇಳ್ತಾರೆ ಅಂದ್ರೆ, ನೀವೆಲ್ಲ ಔಟ್ಡೇಟೆಡ್.
ಹೃದಯವನ್ನ ತಟ್ಟುವ ಮುಟ್ಟುವ ಕೆಲಸ ಆಗ್ತಿದ್ಯಾ
ಅತ್ಯಂತ ಚೆಲುವಾದ ಪ್ಲಾಸ್ಟಿಕ್ ಗುಲಾಬಿಗೂ ಸುಗಂಧ ಬೀರುವ ಮಲ್ಲಿಗೆಗೂ ಇರುವ ವ್ಯತ್ಯಾಸ ಅಂತ ನಾನು ಅಂದ್ಕೊಳ್ತೀನಿ.
ಅಷ್ಟೆ. ನಿಜವಾದ ಪರ್ಫೆಕ್ಟ್.
ಅವರ ಮಗ ಮತ್ತು ಅವರ ಮಗಳು.
ಮಗಳು ಬಂದ ಮೇಲೆ ನನ್ನ ವ್ಯಕ್ತಿತ್ವನೇ ಬದಲಾಗೋಯ್ತು
ಅದಕ್ಕೆ ಮಗ ನಮ್ಮ ಮದುವೆಯ 10ನೇ ಆ್ಯನಿವರ್ಸರಿ ಹೊತ್ತಿಗೆ ನಮ್ಮ ಬದುಕಿಗೆ ಬಂದವನು.
ನಾವು ಓದುಗತನವನ್ನ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಯಂಗ್ಸ್ಟರ್ಸು ಅಥವಾ ಯಾರೇ ಆಗ್ಲಿ.
ಸಾಹಿತ್ಯದ ದೃಷ್ಟಿಯಿಂದ ನೋಡೋಕ್ಕಿಂತ ಕನ್ನಡ ಒಂದು ಸಬ್ಜೆಕ್ಟು, ಅದರಲ್ಲಿ ಒಂದು 35 ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿಬಿಟ್ರೆ ಸಾಕು.
ಅಷ್ಟೆ.
ಔಪಚಾರಿಕ ಕನ್ನಡ ಅನ್ನೋದೊಂದು ಔಪಚಾರಿಕವಾದ ಭಾಷೆ.
ನಾನೇನೋ ಬಿಟ್ಟು ಹೋಗ್ತಿದ್ದೀನಿ ಗುರು ಲೈಫಲ್ಲಿ, ಮಾಡಿದೀನಿ ನಾನೇನೋ ಅಂತ ಎಷ್ಟು ಸಾರ್ಥಕ ಭಾವ ಅಲ್ವಾ ಸರ್?
ಆದರೆ ನಮ್ಮವರೇ ನಮಗೆ ಅದಕ್ಕೆ ಜೊತೆಯಾಗಿ ನಿಲ್ಲಿಲ್ಲ ಅನ್ನೋ ಕೊರಗು ಕೂಡ ಇದೆ. ಹೌದು, ಯಾರೋ ಒಬ್ಬ ಹುಚ್ಚನೇನೆ, ಆದರೆ ಆ ಹುಚ್ಚ ಯಾರು? ನನಗೆ ನೀವು ಯಾವ ಪ್ರಶಸ್ತಿನೂ ಕೊಡೋದು ಬೇಡ, ಜನ ನೋಡೋದಕ್ಕೆ ಅವಕಾಶ ಮಾಡಿಕೊಡಿ, ಸಂಸರ ಪರಿಚಯ ಮಾಡಿಕೊಡಿ.
ಏನ್ ಆಸ್ತಿ ಮಾಡಿಟ್ಟಿದ್ದೀರಿ?
ಅದು ಅಲ್ಲಿ ಬಾನನ್ನು ಭುವಿಯು ಸಂಧಿಸುವನಕ, ಸಾಗೋಣ ಹೀಗೆ ಪಯಣ, ಸಾಗೋಣ ಹೀಗೆ ಪಯಣ, ಸಾಗೋಣ ಹೀಗೆ ಪಯಣ.